ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ ನ್ಯಾಯಾಲಯದ ಆವರಣದಲ್ಲಿ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆಯುವ ಬೃಹತ್ ಲೋಕಅದಾಲತ್ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಗೌರವಾನ್ವಿತ ನ್ಯಾಯಾಧೀಶರುಗಳು, ಹಲವು ಇಲಾಖೆಯ ಅಧಿಕಾರಿಗಳು ಹಾಗೂ ವಕೀಲರುಗಳು ಭಾಗವಹಿಸಿದ್ದರು.
ಮೆಗಾ lokadalathನ್ನು ಆಯೋಜಿಸಿದ್ದು, ಮೆಗಾ lokadalathಗೆ ನಿಮ್ಮ ಸಹಕಾರ ಈ ಹಿಂದೆ ಹೇಗೆ ನೀಡಿದ್ರಿ, ರಾ ಕಂದಾಯ lokadalath ಆಗಿರ್ಬೋದು ಅಥವಾ ಬ್ಯಾಂಕಿಂದ ಪಿ ಎಲ್ ಸಿ ಕೇಸಸ್ಗಳಾಗಿರ್ಬೋದು ಅಥವಾ ರೆವೆನ್ಯೂ ಡಿಪಾರ್ಟ್ಮೆಂಟಿಂದ ಹಾಗೂ ಇ ಒ ತೆರಿಗೆ ಪಾವತಿ ಇದರಿಂದ ರಶೀದಿಗಳನ್ನು, ಸದರಿ ಪಾವತಿ ರಶೀದಿಗಳು ಹಾಗೂ ಕಂದಾಯ lokadalath ಬಗ್ಗೆ ನಿಮ್ಮ ಸಹಕಾರ ಕೋರುತ್ತಾ ಆ ಸಮ ಆ lokadalathಗೆ ನಿಮ್ಮ ಬ್ಯಾಂಕಿನಿಂದ ಪಿ ಎಲ್ ಸಿ ಕೇಸುಗಳನ್ನಾಗಿರ್ಬೋದು ಅಥವಾ ಕಂದಾಯ lokadalath ಬಗ್ಗೆ ಕಂದಾಯ ಪಾವತಿ ಇದ್ರುಗಳ ಬಗ್ಗೆ ಹಾಗೆ ನಮ್ಮ lokadalathಗೆ ಸಹಕರಿಸುವ ಸಲುವಾಗಿ ಈ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಭೆಯ ಮುಖ್ಯ ಉದ್ದೇಶ ಈಗಾಗಲೇ ಹೇಳಿದಂತೆ, ಈ ಹಿಂದೆ ನೀವು ಹೇಗೆ lokadalathಗೆ ಸಹಕಾರ ನೀಡಿ lokadalathನ್ನು ಯಶಸ್ವಿಗೊಳಿಸಲು ಸಹಕಾರ ಮಾಡಿರ್ತೀರಿ, ಅದೇ ರೀತಿ ಈ ಮುಂದೆ ದಿನ ಬರುವ ದಿನಾಂಕ ಹದಿನಾಲ್ಕು ಹನ್ನೆರಡು ಇಪ್ಪತ್ತು ಇಪ್ಪತ್ತ್ನಾಲ್ಕರ lokadalathಗೂ ಸಹ ನಿಮ್ಮ ಸಹಕಾರ ಕೇಳಲು ಕೇಳಿ ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ.
ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೀತಾ ಇರುವಂಥ ಮೆಗಾ ಲೋಕ್ ಅದಾಲತ್ನ ಪರ ಸಲುವಾಗಿ ನಾವೆಲ್ಲ ಇಲ್ಲಿ ಮೀಟಿಂಗ್ ಸೇರಿದ್ದೀವಿ. ಈ ಮೀಟಿಂಗ್ನಲ್ಲಿ ಇರುವಂಥ ನನ್ನ ಸಹೋದರ ನ್ಯಾಯಾಧೀಶರ ಆದ ಶಿವಕುಮಾರ್ ಸರ್ ಅವರೇ, ಶ್ರೀನಿವಾಸ್ ಸರ್ ಅವರೇ, ರಂಜಿತಾ ಮೇಡಮ್ ಅವರೇ ಮತ್ತು ವಕೀಲ ಸಂಘದ ಅಧ್ಯಕ್ಷರಾದಂತಹ ಆರ್ ಎಸ್ ಸರ್ ಅವರೇ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ಮಾಧ್ಯಮ ಮಿತ್ರರವರೇ ಮತ್ತು ಅಧಿಕಾರಿಗಳು. ಕಳೆದ ಬಾರಿ ನಾವು ಲೋ ಮೆಗಾ lokadalath ಮಾಡಿದಾಗ ನಮ್ಮ ಮಾಗಡಿ ನಮ್ಮ ಜಿಲ್ಲೆಯಲ್ಲೇ ಜಿಲ್ಲೆಯಲ್ಲೇ ಉತ್ತಮವಾಗಿ ಒಂದು ನಾವೊಂದು ಅದಾಲತ್ ಕೇಸ್ಗಳನ್ನ ನಾವು ಡಿಸ್ಪೋಸಲ್ ಕೊಟ್ಟಿದ್ವಿ. ಈ ಡಿಸ್ಪೋಸಲ್ಲು ಇದೇ ರೀತಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಅದೇ ರೀತಿ ಕಳೆದ ಬಾರಿ ನಾವು ಏನೇನು ಕೇಸ್ಗಳನ್ನ ನಾವು ತೊಗೊಂಡಿದ್ವಿ ಅದನ್ನೇ ನಾವು ಇನ್ನೊಂದು ಸಲ ಅಂದರೆ ಹೊಸದಾಗಿ ಅದೇ ರೀತಿಯಾದಂಥ ಒಂದು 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 ಪ್ರೋಸೆಸ್ನ ನಾವು ಮತ್ತೆ ಇನಿಷಿಯೇಟ್ ಮಾಡ್ತಾಯಿದ್ದೀವಿ. ಈ ಪ್ರೋಸೆಸ್ ಇನಿಷಿಯೇಷನಲ್ಲಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇರೋದಿಷ್ಟೇ, ಕಳೆದ ಬಾರಿ ನಾವು ಹೇಗೆ ನಾವು ಕಂದಾಯ lokadalath ಆಗಿರ್ಬೋದು ಅಥವಾ ಬೇಕಾ ನಮ್ಮ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನೇ ಬೇರೆ ಬೇರೆ ಅಧಿಕಾರಿಗಳು ಯಾವ ರೀತಿ ಕೇಸ್ಗಳನ್ನ ನಮಗೆ ರೆಫರ್ ಮಾಡಿದ್ರು ಅದೇ ರೀತಿ ನಮಗೆ ಈ ಬಾರಿ ಕೂಡ ನಾನು ನಿಮ್ಮ ಹತ್ರ ಕೇಸಸ್ನ ರೆಫರ್ ಮಾಡಿ ಈ lok adalatನ ಸಕ್ಸಸ್ ಆಗೋ ಥರ ನಾವು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ. ಈ ಮೆಗಾ lokadalath ಉದ್ದೇಶ ಏನು ಅಂತಂದರೆ ಜನರ ಜನರಿಗೆ ಕಾನೂ ಕಾನೂನಿನ ನೆರವಾಗಲಿ ಮತ್ತು ಅತಿ ಬೇಗ ಎಲ್ಲ ಕೇಸ್ಗಳು ಏನೇನು ಪೆಂಡಿಂಗ್ ಇದೆಯೋ ಅದೆಲ್ಲ ಡಿಸ್ಪೋಸಲ್ ಆಗಲಿ ಅನ್ನೋದು ಉದ್ದೇಶ ಇದೆ. ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ನೀವೆಲ್ಲ ಕೇಸಸ್ನೂ ನಮಗೆ ರೆಫರ್ ಮಾಡಿದ್ರೆ ನಾವು ಅಟ್ಲೀಸ್ಟ್ ಅದನ್ನು ನಮ್ಮ ಕೋ ನಮ್ಮ ಕೋರ್ಟ್ಗಳಲ್ಲಿ ಅದಾಲತ್ತಲ್ಲಿ ತೊಗೊಂಡು ಅತಿ ಬೇಗ ಕೇಸ್ಗಳನ್ನ ಡಿಸ್ಪೋಸಲ್ ಮಾಡಿ ಮತ್ತು ಜನರಿಗೆ ಸಹಾಯ ಆಗೋ ಥರ ನಾವೊಂದು ಕ್ರಮನ ನಾವೊಂದು ಜರುಗಿಸ್ಬೇಕು ಅಂತ ಇದ್ದೀವಿ. ಅದೇ ರೀತಿ ನಿಮ್ಮ ಸಹಕಾರನ ನಾವು ಕೋರ್ಕೊಂಡು ಈ ಒಂದು ಮೀಟಿಂಗ್ನ ಮಾಡ್ತಾಯಿದ್ದೀವಿ. ಈಗ ಮುಂದೆ ಮೀಟಿಂಗ್ನ ನಾವು ಶುರು ಮಾಡೋಣ.
ಮೂರು ವರ್ಷದಿಂದ ಮಾಡ್ತಾ ಇದ್ವಿ. ಕೆಲವು ಇನ್ನು ಸ್ವಲ್ಪ ಇರ್ಬೇಕು ಸ್ವಾಮಿ ಅಷ್ಟೇ, ಮಿಕ್ಕಿದವೆಲ್ಲ ಕ್ಲೋಸ್ ಆಗಿದೆ. ಎಲ್ಲರೂ ಕೂಡ ಕೊಟ್ಟಿದ್ದೀರ ನೀವು. ಸುಮಾರು ನಾನೇ ಕಳೆದ ಎರಡು ವರ್ಷದಿಂದ ನಾನೇ ಬಂದು ಅದನ್ನು ನೋಡ್ತಾ ಇದ್ದೆ, ಎಲ್ಲವೂ ಕ್ಲೋಸ್ ಆಗಿದೆ. ಸ್ವಲ್ಪ ಇರಬೇಕು. ಈ ಸರ್ ನಾನು ಎಲ್ಲ ಮೆಸೇಜ್ ಹಾಕ್ಬಿಟ್ಟು ಹದಿನಾಲ್ಕು ವರ್ಷ ಅದು ಹಿಂದಿನ ದಿವಸ ಅದಕ್ಕೆ ನಾವು ರೆಡಿ ಮಾಡ್ಕೊಡ್ತೀವಿ ಸರ್.
ಸರಿ ಸರ್,
ಈ ಮ ಈ ವೀಕಲ್ಲಿ ನಮಗೆ ಅದು
ಹಾಂ ಸರಿ ಸ್ವಾಮಿ, ಇವಾಗ ಮೆಸೇಜ್
ಸ್ಟಾಟಿಸ್
ರಿಪೋರ್ಟ್,
ಹಾಕ್ಬಿಟ್ಟು ಯಾವ ಮಕ್ಳಿಗಿಲ್ಲ ಆ ಮಕ್ಳದ್ದು ಮಾಹಿತಿ
ಹಾಂ, ಅಟ್ಲೀಸ್ಟ್ ಮೂವತ್ತರೊಳಗೆ ನಮಗೆ ರಿಪೋರ್ಟ್ ಕೊಟ್ಟರೆ, ನಾವು ಲಾಸ್ಟ್ ಟೈಮ್ ಏನು ಮಾಡಿದ್ವಲ್ಲ ಪಿಟಿಷನ್ ಹಾಕಿ.
ಅದ್ರದ್ದು ನಿಮ್ಮ ಫಾರ್ಮೇಟ್ ಏನಾಯಿತು ಸ್ವಾಮಿ? ನಿಮ್ಮದೇನೋ ಫಾರ್ಮೇಟ್ ಮಾಡ್ತೀರಾ ಅಥವಾ ನಾವೇ ಇಲ್ಲ ಅದೊಂದು ಫಾರ್ಮೇಟ್ ಕೊಟ್ಟರೆ ನಾವು ವಾಟ್ಸಪ್ಪಲ್ಲಿ ಹಾಕ್ಬಿಟ್ಟು ಅದನ್ನು ಫಿಲ್ ಮಾಡಿ.
ನಾವು ಕೊಡ್ತೀವಿ, ಫಾರ್ಮ್ಯಾಟ್ಸ್ ಎಲ್ಲ ನಿಮ್ಗೆ ಕೊಡ್ತೀವಿ. ಹ್ಞೂ
ಅಲ್ಲ ಸರ್, ಈಗ ಫಾರ್ಮೇಟ್ ಅಲ್ಲ, ನೀವು ಯಾರಿಗೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ, ನೀವು ಅದು ನಿಮ್ಮ ಆ ಮಗುದ ಹೆಸರು, ತಂದೆ ತಾಯಿ ಹೆಸರು, ಅವರು ಹುಟ್ಟಿದ್ದು ನಮಗೆ ಓನ್ಲಿ.
ನೀವೀಗ ಒಂದು ಕೆಲಸ ಮಾಡಿವ್ರೆ,
ಯಾಕೆಂದರೆ ಲಾಸ್ಟ್ ಟೈಮ್ ಅವರು ಕಲಬುರ್ಗಿದು ರಾಯಚೂರ್ದೆಲ್ಲ ತಂದು ಕೊಟ್ಟಿದ್ರು.
ಈಗ
ಹಾಂ ಅದೇ ಆಗಿರೋದು ಇವಾಗ.
ಹಾಂ, ಅದೇ ಅದು ಬೇಡ ನಮಗೆ. ಓನ್ಲಿ ಮಾಗಡಿ ಜೂರಿಸ್ಟಿಕ್ಷನ್ ಇರೋದು. ನೀವು ಮೂವತ್ತರೊಳಗೆ ರಿಪೋರ್ಟ್ ಕೊಟ್ಟರೆ ನಾವು ಇಲ್ಲಿ ಅದನ್ನು ಅಲಭ್ಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಹಾಕ್ಲಿಕ್ಕೆ ಬೇಕಾಗುತ್ತೆ.
ಹ್ಞೂ
ಸೊ ಅಲ್ಲಿಂದ ತಗೊಂಡು ಅದನ್ನು ನಾವು ಮುಂದಿನ ಪ್ರೊಸೀಡಿಂಗ್ಸ್ ಮಾಡ್ತೀವಿ. ಸೊ ನೀವು ನಮಗೆ ನೇಮು, ಅವ್ರ ತಂದೆ ತಾಯಿ ಹೆಸರು,
ಹುಟ್ಟಿದ ದಿನ ಶಾಲೆಯಿಂದ ಬರಬೇಕು, ಫಾರ್ಮೇಟ್ ನಾವೇ ಮಾಡಾಕ್ತೀವಿ.
ಹುಟ್ಟಿದ ದಿನಾಂಕ,
ಮತ್ತು ಇನ್ನೊಂದು ಮಾಹಿತಿ, ಈಗ ನಮ್ಮಲ್ಲಿ ಈಗ ನೀವು ಬರ್ತ್ ಸರ್ಟಿಫಿಕೇಟ್ ಕೊಡೋದು ಮಾಗಡಿ ತಾಲೂಕು ಹುಟ್ಟಿದ ಮಕ್ಕಳು ಮಾತ್ರ. ನಮ್ಮಲ್ಲಿ ಆಲ್ಮೋಸ್ಟು ಗುಲ್ಬರ್ಗ ನಾರ್ತ್ ಕರ್ನಾಟಕ ತುಂಬ ಬಂದಿವೆ. ಆ ಮಕ್ಕಳದು ಬರ್ತ್ ಸರ್ಟಿಫಿಕೇಟ್
ಅಲ್ಲ, ನೀವು ಒಂದು ವೇಳೆ ನಾರ್ತ್ ಕರ್ನಾಟಕ ಮಕ್ಕಳು ಇಲ್ಲಿಗೆ ಬಂದಿದೆ ಅಂತಂದರೆ
ಅವರಲ್ಲಿ
ಬಂದು ಬಂದಿದ್ದಾರೆ ಬಂದಿದ್ದಾರೆ
ನಮಗೆ ಕೊಡಿ, ನಾವು ಅಲ್ಲಿ ಅಲ್ಲಿಗೆ ಬೇಕಾ ಅಲ್ಲಿಗೆ ನಾವು ಆ ಜೂರಿಸ್ಟಿಕ್ಷನ್ ಅವ್ರಿಗೆ ಕಳಿಸ್ತೀವಿ.
ಅಲ್ಲಿಗೆ ನಾವು ಜೂರಿಸ್ಟಿಕ್ಷನ್.
ಓಕೆ ಓಕೆ,
ಆಯಿತಾ? ಒಂದು. ಎರಡನೇದು, ನಿಮ್ಮ ಹತ್ರ ಈಗ ಯಾರ್ಯಾರು ಬರ್ತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅನ್ನೋದು ನಿಮ್ಗೆ ಆನ್ಲೈನಲ್ಲಿ ನಿಮ್ಗೆ ಸಿಗುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಸಿಗುತ್ತೆ. ಆನ್ಲೈನಲ್ಲಿ ಯಾವ ಮಕ್ಳ ಹತ್ರ ಬರ್ತ್ ಸರ್ಟಿಫಿಕೇಟ್ಸ್ ಇದೆ, ಯಾವ ಮಕ್ಳ ಹತ್ರ ಬರ್ತ್ ಸರ್ಟಿಫಿಕೇಟ್ಸ್ ಇಲ್ಲ ಅನ್ನೋದು ನಿಮಗೆ ಸಿಗುತ್ತೆ.
ಅದು ನಮಗೆ ಸಿಗಲ್ಲ ಸರ್, ಯಾಕೆ ಸಿಗಲ್ಲ
ಅಲ್ಲ, ನಿಮಗೆ ನಿಮಗೆ ಸಬ್ಮಿಟ್ ಮಾಡಿರೋದು ಸಿಗುತ್ತಲ್ವ, ಡಾಕ್ಯುಮೆಂಟ್ ಸಬ್ಮಿಟೆಡ್ ಅನ್ನೋದು ಅಂತ ಇರುತ್ತೆ.
ನಮಗೆ ಬರ್ತ್ ಸರ್ಟಿಫಿಕೇಟ್. ಹ್ಞೂ
ಯಾವ ಮಕ್ಕಳು ನಿಮಗೆ ಬರ್ತ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಿಲ್ವೋ ಆ ಮಕ್ಳ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂತಂದರೆ ಅವ್ರಿಗೆ ನಾವು ಕೊಡಿಸ್ಕೊಡೋಣ.
ಸರಿ ಸರ್,
ಆಯಿತಾ? ಅದನ್ನು ನಾವು ಹಾನೆಸ್ಟ್ ಪ್ರಯತ್ನ ಮಾಡೋಣ. ಅವ್ರು ಯಾವುದೇ ಜಿ ಯಾವುದೇ ಡಿಸ್ಟ್ರಿಕ್ಟಲ್ಲಿ ಹುಟ್ಟಿರಲಿ, ನಮ್ಮ ಭಾರತದಲ್ಲಿ ಎಲ್ಲಿ ಹುಟ್ಟಿದ್ರು ಅವ್ರಿಗೆ ಒಂದು ವೇಳೆ ಬರ್ತ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ನಾವು ಅವ್ರಿಗೆ ಸರ್ವೀಸಸ್ ಆ ಡಿಸ್ಟ್ರಿಕ್ಟ್ ಆ ಡಿಸ್ಟ್ರಿಕ್ಟ್ ನಾವು ಲೆಟರ್ ಬರಿತೀವಿ.
ಓಕೆ. ಹ್ಞೂ
ನಾವು ಇಲ್ಲಿಂದ ಅವ್ರಿಗೇನು ಬೇಕೋ ಅದು ಕ್ರಮ ಜರುಗಿಸ್ಕೊಳೋದಕ್ಕೆ ನಾವು ಇದು ಮಾಡೋಣ.
ಈಗ ಪ್ರತಿಯೊಂದು ಹುಡುಗಂಗೂ ಕಾಮನಾಗಿ ಒಂದು ಅರ್ಜಿ ಬರೆದು ಎಚ್ ಎಮ್ ಸೈನ್ ಹಾಕಿರ್ಬೇಕು.
ಹೌದು, ಈಗ ನಮ್ಮಲ್ಲಿ ಉದ್ದೇಶ ಇಷ್ಟೇ, ನಮ್ಮ ದೇಶದಲ್ಲಿ ಹುಟ್ಟಿರೋ ಮಕ್ಕಳಿಗೆ ಯಾರು ಎಲ್ಲ ಡಾಕ್ಯುಮೆಂಟ್ಸು ಎಲ್ಲ ಕರೆಕ್ಟಾಗಿ ಫ್ರೀಯಾಗಿ ನಾವು ಮಾಡಿಕೊಡ್ಬೇಕು ಅನ್ನೋದು ಈ ಒಂದು ಉದ್ದೇಶ. ಇದು ಕಂಟಿನ್ಯೂ ಮಾಡ್ತೀವಿ ಅಷ್ಟೇ. ಆಯಿತಾ?
ಇನ್ನೊಂದು ಸಜೆಷನ್, ಈಗ ಉದಾಹರಣೆ ಒಂದು ಇಲ್ಲಿ ತಗ್ಗಿಕುಪ್ಪೆ ಅಂತ ಒಂದು ಶಾಲೆ ಇದೆ. ಆ ಶಾಲೆ ನಾರ್ತ್ ಕರ್ನಾಟಕ ನಲ್ವತ್ತು ಜನ ಮೆಂಬರ್ಸ್ ಬಂದವ್ರ ಮಕ್ಕಳು.
ಹ್ಞೂ
ಅದರಲ್ಲಿ ಐದು ಜನ ಮಾತ್ರ ನಮ್ಮ ತಗ್ಗಿಕುಪ್ಪೆಯವರು, ಮೂವತ್ತೈದು ಜನ ನಾರ್ತ್ ಕರ್ನಾಟಕದವರು. ಅವ್ರದ್ದಿಲ್ಲ ಅಂದರೆ ಒಂದೇ ಪೇಜಲ್ಲಿ ಬರೆದ್ಬಿಟ್ಟು ಲಾಸ್ಟ್ ಎಚ್ ಎಮ್ ಸೈನ್ ಹಾಕಿ ಕೊಡ್ಬೋದಾ ಎಲ್ಲ ಒಟ್ಟಿಗೆ ಒಂದು?
ನೀವು ಅವರು ಎಲ್ಲಿ ಹುಟ್ಟಿ ಹುಟ್ಟಿರೋದೆಲ್ಲಿ, ಜಾಗ ಎಲ್ಲಿ ಅಂತ ಅಂದ್ಬಿಟ್ಟು ಹೇಳಿ.
ಹಾಂ, ಅದೇ ಒಂದು ಕಾಲಮ್ ಹಾಕೋದು, ಮಗು ಹೆಸರು, ಅದು ತಂದೆ ಹೆಸರು, ತಾಯಿ ಹೆಸರು, ಜಾತಿ, ಹುಟ್ಟಿದ ಸ್ಥಳ, ದಿನಾಂಕ ಹಾಕ್ಬಿಟ್ಟು ಒಂದು ಹತ್ತು ಜನರು ಇಪ್ಪತ್ತು ಜನ ಒಟ್ಟಿಗೆ ಹಾಕಿ ಸೈನ್ ಹಾಕ್ಕೊಡ್ಬೋದಾ?
ಹ್ಞೂ
ಸರ್, ಸಪ್ರೇಟಾಗಿ ಕೊಡಿ.
ಅವ್ರ ತಂದೆ ತಾಯಿ ಡೀಟೇಲ್ಸು ಎಲ್ಲ ಡೀಟೇಲ್ಸ್ ಎಲ್ಲ ತೊಗೊಂಡು ಕೊಟ್ಟು ಕೊಟ್ಟರೆ ನಾವು ಅದನ್ನು ಪ್ರೋಸೆಸ್ ನಾನ್ ಅವೈಲಬಿಲಿಟಿ ಸರ್ಟಿಫಿಕೇಟ್ಗೆ ನಾವು ಅದನ್ನು ಅಪ್ಲಿಕೇಶನ್ ಹಾಕ್ತೀವಿ.
ಪ್ರತಿಯೊಬ್ಬರು ಸಬ್ ಸಪ್ರೇಟ್ ಬರಬೇಕು.
ನಾವು ಸಪ್ರೇಟಾಗಿ ಕೊಡ್ತೀವಿ.
ಹೌದು, ಸಪ್ರೇಟಾಗಿ ಕೊಡಿ.
ಯಾವ ಊರವರು, ಯಾವ ಊರಲ್ಲಿ ಹುಟ್ಟಿದ್ದಾರೆ, ಹಾಂ ಎಲ್ಲಿ ಹುಟ್ಟಿದ್ದಾರೆ.
ಆಧಾರ್ ಕಾರ್ಡ್ ಬೇಕು ಅವ್ರಿಗೆ.
ಈಗ ಹಾಸ್ಪಿಟ್ಲಲ್ಲಿ
ಹೌದು, ಬೇಕು. ಇಲ್ಲ ಅಂದರೆ ಫ್ರಾಡ್ ಆಗ್ಬಿಡ್ತದೆ.
ಕೆಲವರು ಆಧಾರ್ ಕಾರ್ಡಿಗೆ ಮಾಡಿಸಿ.
ಈಗ ಹಾಸ್ಪಿಟ್ಲಲ್ಲಿ ಹುಟ್ಟಿದ್ರೆ ಅದೇನು majority of the time birth certificate ಅವರೇ ರಿಜಿಸ್ಟರ್ ಮಾಡಿಸಿರ್ತಾರೆ. ಬರ್ತ್ ಸರ್ಟಿಫಿಕೇಟ್ಗೆ ಏನು ತೊಂದರೆ ಇಲ್ಲ. ಮನೆಗಳಲ್ಲಿ ಹುಟ್ಟಿರೋರಿಗೆ ಅದು ತೊಂದರೆ ಆಗೋದು.
ಓನ್ಲಿ ಗೌರ್ಮೆಂಟ್ ಸ್ಕೂಲ್ ಅಷ್ಟೇನಲ್ಲ? ಗೌರ್ಮೆಂಟ್, ಪ್ರೈವೇಟ್
ಎಲ್ಲ ನಿಮ್ಮ ನಿಮ್ಮಲ್ಲಿ ಎಲ್ಲ ಎಲ್ಲ ಸ್ಟೂಡೆಂಟ್ಸ್ದು ರೆಕಾರ್ಡ್ಸ್ ಇದೆ.
ಎಲ್ಲ
ಆ ರೆಕಾರ್ಡ್ಸಲ್ಲಿ ಏನೇನಿದೆಯೋ ಅದನ್ನು ತೆಗೀರಿ,
ಗೌರ್ಮೆಂಟು, ಏಡೆಡು, ಪ್ರೈವೇಟ್.
ಹಾಂ ಎಲ್ಲರದು ಸರ್,
ಸರಿ ಸರ್,
ಎಲ್ಲ ತೆಗೀರಿ.
ಓನ್ಲಿ ಗೌರ್ಮೆಂಟ್ ಅಂತ ಇಲ್ಲ, ಆಲ್ ಸ್ಕೂಲ್ಸ್.
ಸರಿ ಸರ್,
ಈಗ ನಾಳೆ ಬೆಳಗ್ಗೆ ಈ ಮಕ್ಕಳು ಫಾರಿನ್ಗೆ ಹೋಗೋ ಟೈಮಲ್ಲಿ ಪಾಸ್ಪೋರ್ಟ್ಗೆ ಅಪ್ಲೈ ಮಾಡೋ ಟೈಮಲ್ಲಿ ತೊಂದರೆ ಆಗುತ್ತೆ. ಆ ಟೈಮಲ್ಲಿ ಅವ್ರು ಅಪ್ಲೈ ಮಾಡೋ ಮಾಡಿದ್ರೆ ಅವಾಗ ಒಂದು ಎರಡು ಮೂರು ತಿಂಗಳಾಗ್ಬೋದು ಅಲ್ವಾ?
ಸರಿ
ಆ ಟೈಮನ್ನು ನಾವು ಇವಾಗಲೇ ಸೇವ್ ಮಾಡಿಬಿಡೋಣ, ಅವ್ರಿಗೇನಿದೆಯೋ ಅದನ್ನೆಲ್ಲ ಈಗಲೇ ಕೊಡಿಸ್ಬಿಡೋಣ.
ಸರಿ ಸರ್.
ಟೌನ್ ಒಳಗಡೆ ಯಾರು ನೋಟಿಸ್ ಕೊಟ್ಟಿಲ್ಲ, ನಮ್ಮ ಗಮನದಲ್ಲೇ ಇಲ್ಲ.
ಇಲ್ಲಿ ನಾವೇ ಹೋಗಿ ಕೊಟ್ಟು ಬಂದಿದ್ದೀವಿ ಬೀದಿಲಿ.
ತುಂಬ ಇದೆ, ಹತ್ತಾರು ವರ್ಷದ ಇದ್ದಾವೆ.
ಪ್ರತಿ ನಾನು ಕೊಟ್ಟು ಬಂದಿದ್ದೀನಿ. ಈಗ ನಮ್ಗೆ
ಯಾಕೆಂದರೆ ಕೆಲವರು ಉದ್ದೇಶದಿಂದ ಕಟ್ಟೋದಿಲ್ಲ, ಮರೆತು ಕಟ್ಟಿರಲ್ಲ ಅಥವಾ ತಿಳುವಳಿಕೆಯಿಂದ ಕಟ್ಟಿರಲ್ಲ. ಇವೆಲ್ಲ ಕಟ್ಟಿದ್ರೆ ಬೇಕಾದಷ್ಟು ರೆವಿನ್ಯೂ ಕಲೆಕ್ಟ್ ಆಯ್ತದೆ. ಇವಾಗ ಕ್ರಮ ಕೆಲಸ ಮಾಡ್ತಾ ಇಲ್ಲ.
ಕೆಲವರು ಕೆಲವರು ಯಾರು ಬರ್ತಾರೆ, ನಾವೇ ಜಾಸ್ತಿ ಪ್ರತಿಯೊಂದು ನಿಮ್ಮ ಮನೆ ಬಿಟ್ಟು ಕಂಪ್ಲೀಟ್ ನಾವೇ ನೋಟಿಸ್ ಕೊಟ್ಟು ಬಂದಿದ್ದೀವಿ. ವಾಟರ್ದು ಮತ್ತು ತೆರಿಗೆದು ಕಟ್ಸ್ಕೊತಾ ಇದ್ದಾರೆ. ನಾವೇ ಬಂದು ನಾನೇ ತಗೊಂಡು ಕೊಡ್ತೀನಿ.
ಪ್ರತಿ ಪ್ರತಿ ದಿವಸ ಮೊದಲು ನಾವೊಂದು ಹದಿನೈದು ವರ್ಷದ ಹಿಂದೂ ಹೇಳೋದು, ಐದು ಜನ ಸಿಬ್ಬಂದಿ ಪ್ರತಿ ದಿವಸ ಪ್ರತಿ ಮನೆಗೂ ಸುತ್ತೋರು.
ನಾನೇ ನಾನೇ ಹೌದು ಹೌದು.
ಅಲ್ಲಾದ್ಮೇಲೆ ನೆಕ್ಸ್ಟು ನಾಳೆಯಿಂದ ಅಲ್ಲಿಂದ ಕಂಟಿನ್ಯೂ ಮಾಡೋದು. ನೀವು ಯಾರೂ ಆ ಥರ ಮಾಡ್ತಾ ಇಲ್ಲ ಈಗಲಿರೋರು.
ಈಗ
ಎಷ್ಟು ಮನೆಗಳು ಟ್ಯಾಕ್ಸ್ ಕಟ್ಟದೇ ಇರುವಂಥ ಮನೆಗಳು ಎಷ್ಟಿದೆ ಅಂತ ಅಟ್ಲೀಸ್ಟ್ ಅದಾದ್ರೂ ನೀವು ಲಿಸ್ಟ್ ಮಾಡಿದ್ದೀರಾ?
ಮಾಡಿದ್ವಿ ಸರ್, ಪಟ್ಟಿ ಮಾಡಿದ್ವಿ ಸರ್.
ಹಾಂ, ಎಷ್ಟಿದೆ? ಎಷ್ಟು ಈಗ ನೀವು ರೆಸಿಡೆನ್ಷಿಯಲ್ ಹೌಸಸ್ ಅಂತ ತಗೊಳ್ಳಿ, ಎಷ್ಟಿದೆ?
ಅದೇನೀಗ ನಮ್ಮಲ್ಲಿ ಒಟ್ಟು ಹತ್ತು ಸಾವಿರ ಏಳು ಚಿಲ್ಲರೆ ಖಾತೆ ಸರ್.
ಹ್ಞೂ
ಅದರಲ್ಲಿ ಅಧಿಕೃತ ಆಗಿರ್ತಕ್ಕಂಥದ್ದು ಮೂರು ಸಾವಿರದ ಒಂದು ಅರವತ್ತೆರಡು ಅಷ್ಟೇ. ಈಗ ಇನ್ನು ಅನಧಿಕೃತ ಆಗಿರ್ತದೆ.
ಹ್ಞೂ
ಕೆಲವು ಲೇಔಟಲ್ಲಿ ಆಗಿರ್ತದೆ, ಟೌನ್ ಲಿಮಿಟಲ್ಲೆಲ್ಲ ಅವೇನು
ಅವರು ಕಟ್ಟೋರೆ ಅಲ್ವಾ?
ಹೋಗ್ತಾ ಇರೋದಷ್ಟೇ, ಯಾವುದು ಎಫರ್ಟ್ ಹಾಕಿ ಕಲೆಕ್ಟ್ ಮಾಡೋದೇ ಇಲ್ಲ ಬಿಡಿ. ಮಾಡಿದ್ರೆ
ಹೌದು, ಎಷ್ಟು ಎಷ್ಟು ಮನೆಗಳಿದೆ? ನೀವು ಮೂರು ಸಾವಿರ ಚಿಲ್ಲರೆ ಮನೆಗಳು ಅಂತ ಹೇಳಿದ್ರೆ ಎಷ್ಟು ಮನೆಗಳು ನೀವು ರೆಸಿಡೆನ್ಷಿಯಲ್ ಇದಕ್ಕೆ ಟ್ಯಾಕ್ಸ್ ಕಟ್ತಾ ಇರೋದಿದೆ?
ಸಾವಿರದ ನೂರ ಅರವತ್ತೆಂಟು ಖಾತಾ ಸ್ವತ್ತರು, ಮೂರು ಸಾವಿರದ ಏಳ್ನೂರ ಅರವತ್ತೆರಡು ನಮ್ಮ ಟೌನ್ ಲಿಮಿಟ್, ತಿರುಮಲೆ ಟೌನ್ ಒಳಗೆ ಇರ್ತವೆ.
ಹಾಂ ಹ್ಞೂ
ಈಗ ನಾವಿರ್ತೀವಿ ಏಳ್ನೂರು ಸ್ವಲ್ಪ ಲೇಔಟ್, ಮಂಜುನಾಥ ಬಡಾವಣೆ, ಮಂಜುನಾಥ ಪಕ್ಕ ಬೇಕು ತಲಪಾಡು ಪಂಚಾಯತ್ ಹೋಗ್ತದೆ, ಶ್ರೀನಿಧಿ ಬಡಾವಣೆ, ವಿಶ್ವೇಶ್ವರ ಲೇಔಟ್, ಇವೆಲ್ಲ ನಮ್ಮ ಲಿಮಿಟಲ್ಲಿ ಬರ್ತದೆ ಓಟ್ಗೆ. ಬಟ್ ಖಾತೆ ಕಂದಾಯ ಕಂಪ್ಲೀಟ್ ತಲಪಾಡು ಪಂಚಾಯತ್.
ಅಲ್ಲ ಅಲ್ಲ ಇವರೇ, ನಾನು ಸ್ಟ್ಯಾಟಿಸ್ಟಿಕ್ಸ್ ಕೇಳ್ತಾ ಇದ್ದೀನಿ.
ಹೌದು ಸರ್,
ಎಷ್ಟು ಮನೆಗಳನ್ನ ನೀವು ಐಡೆಂಟಿಫೈ ಮಾಡಿದ್ದೀರಾ?
ಮಾಡಿದ್ವಿ ಸರ್, ಮೂರು ಸಾವಿರ ಮಾಡಿದ್ದೀವಿ
ಎಷ್ಟು ಮನೆಗಳು ಈಗ ಮೂರು ಸಾವಿರ ಚಿಲ್ಲರೆ ಮನೆಗಳಲ್ಲಿ ಎಷ್ಟು ಮನೆಗಳಿಗೆ ಟ್ಯಾಕ್ಸ್ ಕಟ್ಟಿಲ್ಲ?
ಸರ್. ಅಲ್ಲಿ ಸಾವಿರದ ಏಳ್ನೂರು ಚಿಲ್ಲರೆ ನಾವು ಮಾಡಿದೆ ಸರ್, ಪಟ್ಟಿಲ್ಲ.
ಸಾವಿರದ ಏಳ್ನೂರು ಚಿಲ್ಲರೆ. ಅವ್ರಿಗೆಲ್ರಿಗೂ ನೋಟಿಸ್ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ, ನಿಮ್ಮ ಸಲ ಇದೆ, ಕೊಟ್ಟಿದ್ದೀವಿ.
ಹಾಂ. ಸೊ ಇನ್ನೊಂದು ಸಲ ನಮ್ಮ ಕಡೆಯಿಂದ ಕೊಡ ಕೊಡ್ಬೋದಾ? ಕೊಡೋಣ? ಆ ಲಿಸ್ಟ್ ಕೊಡಿ ಅದನ್ನು, ಇನ್ನೊಂದು ಸಲ ನಮ್ಮ ಕಡೆಯಿಂದ ಕೊಡೋಣ.
ಕೊಡ್ತೀವಿ ಕೊಡ್ತೀವಿ ಸರ್.
ಜೊತೆಗೆ ಎಷ್ಟು ವೇಕೆಂಟ್ ಸೈಟ್ ಇದೆ ಅದನ್ನ ಹೇಳಿ.
ಅದೇ
ವೇಕೆಂಟ್ ಸೈಟ್ ಎಷ್ಟಿದೆ ಅವರು ಕಟ್ಟಿಲ್ವಲ್ಲ.
ಹ್ಞೂ
ಕೆಲವು ವೇಕೆಂಟ್ ಸೈಟ್ಗಳಲ್ಲೆಲ್ಲ ಎಷ್ಟು ಗಲೀಜು ಬೆಳೆದಿದೆ ನೋಡಿದ್ರಲ್ಲ, ಅವ್ರಿಗೆಲ್ಲ ನೋಟಿಸ್ ಕೊಡಿ. ಹಾಂ,
ಮಾಡ್ತೀವಿ.
ಆಯ್ತು.
ಭಾಳ ಅವ್ಯವಸ್ಥೆ ಎಲ್ಲ ನೀವು ಕ್ರಮ ಜರುಗಿಸಿ.
ನೋಡಿ, ಕ್ಲೀನ್ ಕ್ಲೀನ್ಲಿನೆಸ್ಗೆ ಇಂಪಾರ್ಟೆನ್ಸ್ ಕೊಡಲೇಬೇಕು ನೀವು. ಯಾಕೆ ಅಂತಂದರೆ ನಾವು ಬೇರೆ ಊರುಗಳಿಗೆ ನೋಡ್ತಾ ಇದ್ದೀವಿ. ಬೆಂಗಳೂರಿನ ಸುತ್ತಮುತ್ತ ನಾವು ಮಾಗಡಿ ಜೊತೆಗೆ ಯಾವ್ಯಾವ ಊರುಗಳಿದೆಯೋ ಆ ಊರುಗಳಲ್ಲಿ ಎಲ್ಲಾದರೂ ಎಲ್ಲ ಊರುಗಳು ಕ್ಲೀನಾಗಿದೆ. ಮಾಗಡಿ ಒಂದೇ, ಅದಕ್ಕೆ ಆ ಊರುಗಳು ಕಂಪ ಕಾಂಪೀಟ್ ಮಾಡೋಕ್ಕೂ ಆಗ್ತಾ ಇಲ್ಲ ನಮಗೆ ಕ್ಲೀನ್ಲಿನೆಸ್ ವಿಚಾರದಲ್ಲಿ. ನಾವೆಲ್ಲೋ ಒಂದು ಹತ್ರ ನಾವು ಕ್ಲೀ ಕ್ಲೀನಾಗಿ ಇಡಬೇಕಾಗತ್ತೆ ಅಲ್ವಾ? ಪೆಟ್ಟಿ ಕೇಸಸ್ಸು ಒಂದು ಕಡೆ ಇರಲಿ ಸರ್, ಕಾಂಪೌಂಡೇಬಲ್ ಕೇಸಸ್ ಯಾವ್ದಿದೆಯೋ ನಮ್ಮ ಕೋರ್ಟಲ್ಲಿರುವಂಥದ್ದು ಅದನ್ನು ಏನಾದರೂ ಸೆಟಲ್ ಮಾಡ್ಸೋಕ್ಕಾಗೋಂಗಿದ್ರೆ ಅದು ಒಂದು ಸ್ವಲ್ಪ ನೋಟಿಸ್ಗಳು ಸರ್ವ್ ಮಾಡಿ ಒಂದು ಸ್ವಲ್ಪ ಇದು ಮಾಡಿ
lokadalath ನೋಟಿಸಿಗೂ ಹೇಳಿದೆ sir.
ಹೇಳಿ.
Sir
Sir, drink and drive without very important sir. ಈ ವಿತೌಟ್ ಇನ್ಶೂರೆನ್ಸ್ ಇಲ್ಲರೋ ವೆಹಿಕಲ್ಗಳು ವೆರಿ ಇಂಪಾರ್ಟೆಂಟ್ ಸರ್. ನೀವು ಡ್ರಿಂಕ್ ಆ್ಯಂಡ್ ಡ್ರೈವ್ಗಿನ್ನ ಇದು ಇದೆಯಲ್ಲ, ಇನ್ಶೂರೆನ್ಸ್ ಇಲ್ಲದೆ ಇರೋ ವೆಹಿಕಲ್ಲು ತುಂಬ ಇದಾವೆ. ನಾ ಏನು ಮಾಗಡಿನಲ್ಲಿ ಒಂದು ನೂರು ಆಟೋ ಓಡಾಡ್ತವೆ, ತೊಂಬತ್ತು ಆಟೋಗೆ ಇನ್ಶೂರೆನ್ಸ್ ಇಲ್ಲ ಸರ್. ಅವರು ಆ ಪ್ರಯಾಣ ಮಾಡುವಂಥವರೆಲ್ಲ ಇಪ್ಪತ್ತು ಜನ ಇಪ್ಪತ್ತೈದು ಜನ ನೇತಾಕೊಂಡು ಹೋಗ್ತಾ ಇರ್ತಾರೆ. ಏನೋ ಹೆಚ್ಚು ಕಡಿಮೆ ಸತ್ತೋದ್ರೆ ಒಂದು ಪೈಸೆ ಯಾರಿಗೂ ಇಲ್ಲ ಸರ್. ಅವನು ಗಾಡಿ ಬಿಟ್ಟು ಹೊಟ್ಟೋಗ್ತಾನೆ, ಗಾಡಿ ಎಲ್ಲ ಮಾರ್ಕೊಂಡ್ರು ಇಪ್ಪತ್ತೈದು ಸಾವಿರ ದುಡ್ಡು ಬರಲ್ಲ. ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಅದು ಕೇಸ್ ಹಾಕಿದ್ರೆ ಸರ್ ಆಟೋಮೆಟಿಕ್ ಇನ್ಶೂರೆನ್ಸ್ ಕಟ್ಕೋತಾನೆ. ಎರಡು ದಿನ ನಿಲ್ಲಿಸಿ ನೀವು ಕೇಸ್ ಹಾಕಿದ್ರೆ ಇನ್ಶೂರೆನ್ಸ್ ಕಟ್ಬಿಡ್ತಾನೆ.
B S N L
ದಯಮಾಡಿ ಅದ್ರ ಕಡೆ ಗಮನ ಹರಿಸಿ.
B S
ಇದೊಂದು ಸ್ವಲ್ಪ ಸೀರಿಯಸ್ ಆಗಿದೆ ಇವರೇ, ಇನ್ಶೂರೆನ್ಸು ಮತ್ತು ಕುಡಿಯೋದು, ರಾತ್ರಿ ಹೊತ್ತು ಯಾರೂ ಓಡಾಡೋಂಗೆ ಇಲ್ಲ ರೋಡಲ್ಲಿ,
ಹಾಂ,
ವೀಲಿಂಗು.
ವೀಲಿಂಗ್ ಒಂದು.
ಸ್ಕೂಲ್ಸ್ ಹತ್ರ ಟ್ರಿಪ್ಸ್ ಹೋಗ್ತಾರಂತೆ. ಹಾಂ,
ಆಮೇಲೆ ಕೆಲವು ಶಾಲೆಗಳ, ಸರ್ಕಾರಿ ಶಾಲೆಗಳು ಏನಿದಾವೆ, ಶಾಲೆ ಒಳಗಡೆ ನಮಗೆ ಬಂದಿರೋ ವರ್ತಮಾನ, ಶಾಲೆ ಒಳಗಡೆ ಕುತ್ಕೊಂಡು ಕುಡಿತಾರೆ ರಾತ್ರಿ ಹೊತ್ತು ಅಂತ
ಅಧ್ಯಕ್ಷ ಅಧ್ಯಕ್ಷ
ಹಾಂ
ಬೀಗೆಲ್ಲ ಹೊಡೆದಾಕ್ಬಿಡ್ತಾರೆ
ಅಧ್ಯಕ್ಷ
ಇಂಟಿಮೇಷನ್ ಮಾಡಿ ಅದು
ಬೀಗೆಲ್ಲ.
ಹಾಂ, ಶಾಲೆ ಒಳಗೆ ಅಲ್ಲೂ ಶಾಲೆ ಒಳಗೆ ಕುಡಿತಾರೆ, ಮತ್ತು ಆ ರೋಡಲ್ಲಿ.
ಪಿ I ಹೇಳಿದೆ.
ದೇವಸ್ಥಾನ ಸುತ್ತಮುತ್ತ ಕುಡಿತಾರೆ, ಸ ಸೋಮೇಶ್ವರನ ದೇವಸ್ಥಾನ ಸುತ್ತಮುತ್ತ ಕುಡಿತಾರೆ.
ಹೌದು.
ಹೌದು, ಎಲ್ಲ ಹೊಡೆದಾಕ್ಬಿಡ್ತಾರೆ
ಎಲ್ಲ ಮೋರಿ ಮೇಲೆಲ್ಲ ಕುಡಿತಾರೆ.
ಅಲ್ಲ, ನೀವು ಕಲ್ಯಾಣಿಗಳ ಹತ್ರ ಹೋದರೆ ಕುಡ್ದಿರೋ ಬಾಟ್ಲ್ಗಳು ಬಿಟ್ಟರೆ ಇನ್ನೇನು
ಬಾಟ್ಲು
ನಮ್ಮ ಮನೆ ಹತ್ರನೇ ಇದೆ.
ಕಾಣಿಸೋದಿಲ್ಲ, ಇನ್ನೇನು ಇಲ್ಲ.
ಇನ್ನೇನಿಲ್ಲ, ಬಾಟ್ಲೆ.
ಯಾವುದೇ ಕಲ್ಯಾಣಿ ಹತ್ರ ಹೋಗಿ ಇಲ್ಲಿರೋದ್ರಲ್ಲಿ.
ಆ ತಿರುಮಲೆನಲ್ಲಿ ಇದೆಯಲ್ಲ ಕಲ್ಯಾಣಿ, ಅಲ್ಲಿ ನೋಡಿ ಎಲ್ಲ ಬೀರ್ ಬಾಟ್ಲೇ ಹಾಕಿರ್ತಾರೆ.
ಹ್ಮ್
ನೀರಲ್ಲೆಲ್ಲ ಬೀರ್ ಬಾಟ್ಲ್ ಇರ್ತವೆ, ಆಮೇಲೆ ಪೌಚ್ ಪ್ಯಾಕೆಟುಗಳು ಎಲ್ಲ ಇರ್ತವೆ.
ಬಾಟ್ಲು ಹೊಡೆದ್ಬಿಡ್ತಾರೆ ಸರ್, ಎಲ್ಲ ವೇಸ್ಟ್ ಮಾಡಿಬಿಡ್ತಾರೆ.
ನೈಟು ರೌಂಡ್ಸು ಬದ್ಲಂಗಿಲ್ಲ ಸರ್. ಮಾ ರೌಂಡ್ಸೇ ನಾನು ನೋಡಲೇ ಇಲ್ಲ. ಯಾಕೆಂದ್ರೆ ನಾವು ಹನ್ನೆರಡುವರೆ ಒಂದು ಗಂಟೆವರೆಗೆ ಎದ್ದಿರ್ತೀವಿ, ಯಾವ ವಿಷಲ್ ಶಬ್ದನೇ ಕೇಳ್ತಿಲ್ಲ ನೋಡಿ.
ಮತ್ತು ಇತ್ತೀಚೆಗೆ ಕಳ್ಳತನವೂ ಜಾಸ್ತಿ ಆಗಿದೆ ಸರ್. ರೌಂಡ್ಸ್.
ಕಳ್ತನನೂ ಜಾಸ್ತಿ ಆಯ್ತು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.